ನಮ್ಮ ಬಸವಣ್ಣ ಒಂದು ಮಾತು ಹೇಳ್ದ.
ಏನ್ರಿಪ್ಪ?
ತಾಯಿ ಹೆಚ್ಚು ಏನ ತಂದೆ ಹೆಚ್ಚು ವಿಷಯ ಇಟ್ಟ ಕಾಲಕ್ಕೆ ನಮಗ ತಂದಿ ಪಾಟಿ ಇರ್ಲಿ ಅಂತ ತಿಳ್ಕೊಂಡು ತಂದಿ ವಿಷಯ ಹಿಡ್ಕೊಂಡು ಬೆಳ್ಸದ್ರ ನೀವೆಲ್ಲಾರು ಕೇಳಿರಿ.
ಹೌದು ಹೌದು.
ಏನ್ ವಿಷಯ ಬೆಳೆಸಿದ್ರ ಅಂತ ಕೇಳಿದ್ರ, ಆ ಶೂನ್ಯ ಮಾ ಶೂನ್ಯ ತ್ರಿಶೂನ್ಯದೊಳಗ ಮೊದಲ್ ನಮ್ಮ ಅಪ್ಪ ಪರಮಾತ್ಮದನ, ನಿಮ್ಮ ಅವ್ವ ಎಲ್ಲಿ ಇಲ್ಲ ಅಂತ ನಮ್ಮ ಬಸವಣ್ಣ ಹೇಳ್ದ.
ಹೇಳ್ಯಾರ.
ಬಸವಣ್ಣ, ನಿಮಗೊಂದು ನಾ ಮಾತು ಕೇಳ್ತೇನೆ ಇಲ್ಲಿ.
ಏನ್ರಿ ಸರ?
ಆ ಶೂನ್ಯ ಮಾ ಶೂನ್ಯ ತ್ರಿಶೂನ್ಯದಾಗ ಪರಮಾತ್ಮ ಅದಾನ ಅಂತ ಹೇಳ್ತಲ್ಲ, ಪರಮಾತ್ಮನಿಕ್ಕಿಂತ ಮೊದಲು ನಮ್ಮ ನೀರು ಗಂಗಮ್ಮ ತಾಯಿ ಅದಾಳ, ಅಲ್ಲಿ ನೀರು ನಿರಾಕಾರ ಇತ್ತು. ಅವಾಗ ನಿಮ್ಮ ಅಪ್ಪ ಎಲ್ಲಿದ್ದ ಅದನ್ನ ಹೇಳ್ರಿ.
ಹಾ, ಶೂನ್ಯ ಅದು. ಇದು ಅದು ಇರ್ಲಿ, ಇದು ಬರ್ಲಿ.
ಸಾಧು ಕೋಕಿಲ ಆಗ್ಯಾನ, ಸಾಧು ಕೋಕಿಲ, ಸಾಧು ಕೋಕಿಲ್ ರೀ.
ಈ ಜಗತ್ತೇ ಶೂನ್ಯ ಐತಿ, ನೀರ್ ನಿರಂಕಾರ ಐತಿ. ನೀರ್ ನಿರಂಕಾರ ಇದ್ದಾಕ್ರ ನಿಮ್ಮ ಅಪ್ಪ ಪರಮಾತ್ಮ ಎಲ್ಲಿ ಇದ್ದ?
ಹಾ.
ಯಾಕಂತ ಕೇಳ್ರ, ಎಲ್ಲಾಕ್ಕಿಂತ ಮೊದಲ ನೀರ್ ನಿರಾಕಾರ. ನೀರಪ್ಪ ಅಂತಂದ್ರ ಹೆಣ್ಣ.
ಹಾ.
ಯಾಕಂತ ಕೇಳಿದ್ರ, ಹೆಣ್ಣಿನ ನೆಲಿ, ಕುದುರೆ ನೆಲಿ, ನೀರಿನ ನೆಲಿ ಯಾರಿಗೆ ತಿಳಿದಿಲ್ಲ ಅಂತ ಹೇಳ್ಯಾರ.
ಒಟ್ಟು.
ಏನ್ ಕುಯ್ಕಿರಿ ಒಂದು.
ಹಾ, ಕರೆಕ್ಟ್ ಅತ್ತ.
ಹಾ.
ನಶಾ ಒಳಗಿದ್ರೆ ಗಡಿ ಕರೆಕ್ಟ್.
ಯಾಕಂತ ಕೇಳ, ಹೆಣ್ಣು ಮಾಯಿ, ಗಂಡು ನಾಯ ಅಂತ ಹೇಳ್ಯಾರ.
ಹಾ, ಕಣ್ಣು.
ಹೆಣ್ಣು ಜಗದ ಕಣ್ಣು, ಹೆಣ್ಣು ಸಂಸಾರದ ಜ್ಯೋತಿ, ಹೆಣ್ಣು ಗೃಹಲಕ್ಷ್ಮಿ ಅಂದಾರ. ನಿಮ್ಮ ಅಪ್ಪಗಳಿಗೆ ಏನಂದಾರ?
ಏನು ಅಂದಿಲ್ರಿ.
ಡಾಂಬರ್ ಮೇಮ್.
ಹ್ಯಾಂಗ ಮಾಡುದ್ರಿ?
ಡಾಂಬರ್ ಮೇಮ್.
ಯಾಕಂತ ಕೇಳ್ರ, ಜಗತ್ತಿನೊಳಗ ಹೆಣ್ಣಿನ ಹಂತಕ್ಕ ಮಕ್ಕಳ ಪರದೇಶ ಆಗ್ಬೇಕಾದ್ರ ಜಕ್ಕೋಣ.
ಹೆಂಗ ಪರದೇಶ ಆಗ್ಬೇಕ್ರಿ?
ತಾಯಿ ಹಡ್ದಿರ್ತಕ್ಕಂತ ತಾಯಿ ಸತ್ರ ಅಂದ್ರೆ ಮಕ್ಕಳ ಪರದೇಶ ಆತ ಹೊರತಾಗಿ ಹಡ್ದಿರ್ತಕ್ಕಂತ ತಂದೆ ಸತ್ರ ಎಂದು ಮಕ್ಕಳ ಪರದೇಶ ಆಗಂಗಿಲ್ಲ. ಇದು ಮೊದಲ ತಲೆಯಾಗಿರ್ಲಿ.
ಹೌದಾ? ಹೌದು ಹೌದು ಹೌದು.
ಯಾಕೆ ಮಾತು ಹೇಳ್ಬೇಕಾಗೈತೆ ಅಂತ ಕೇಳಿದ್ರೆ ಜಕ್ಕೋಣ, ಹಡ್ದಿರ್ತಕ್ಕಂತ ತಾಯಿ ಸತ್ತ, ಸಾಯ್ತಿ ತಂದೆ ಸತ್ತಪ್ಪ ಅಂತಂದ್ರ ಮತ್ತೊಬ್ಬರ ಮನೆ ಕಸ ಮುಸುರಿ ಯಾಕಾಗಲಕ್ಕ ಬಡದು ಮಕ್ಕಳಿಗೆ ಜೋಪಾನ ಮಾಡ್ತಾ ತಾಯಿ ಇದ್ದಕ್ಕಿ.
ಯಾಕ್ರಿ? ಹೌದು.
ಆದ್ರ ಅದೇ ತಾಯಿ ತೀರ್ಕೊಂಡ ತಂದೆ ಉಳ್ದಂದ್ರ ಹೆಂಗ ಆಕೈತಿ?
ಒಂದ್ ದಿನ ಗಪ್ಕೊಂಡಿರ್ತಾನೆ, ಎರಡು ದಿನ ಗಪ್ಕೊಂಡಿರ್ತಾನ, ಮೂರನೇ ದಿನಕ್ಕೆ
ಸೆಕೆಂಡ್ ಹ್ಯಾಂಡ್ ಗಾಡಿ, ಸೆಕೆಂಡ್ ಹ್ಯಾಂಡ್ ಗಾಡಿ.
ಮತ್ತೇನತ್ತಾನ?
ಸೆಕೆಂಡ್. ಅಪ್ಪಿ ಏನ್ ಹೇಳ್ತಾನ್ರಿ ಗೊತ್ತೇನ್ರಿ ನಿಮ್ಗೆ? ಹೊಸ ಹೋಗ್ತರ್ತ ಗಪ್ಪ ಅಪ್ಪಿ ಅಂತ ಹೇಳ್ತಾನ. ಮನ್ಯಾಗ ಹೇಳ ರಮಸ್ತಾನ ಮಕ್ಕಳಿಗೆ.
ಯಾಕಂತ ಕೇಳಿದ್ರ ಅಂತ ಶಕ್ತಿ ತಾಯಿ ಹಂತಕ್ಕೈತಿ, ಹೆಣ್ಣಿನ ಹಂತಕ್ಕೈತಿ.
ಇವನಿಗೆ ರಮ್ಸರ್.
ಹಾ.
ಏ ಗಪ್ಪ ಗೊಪ್ಪ ಎಟ್ಟರ ಕಾಲಕ್ಕೈತಿ.
ಸಾಧು ಕೋಕಿಲ.
ಕಕ್ಕ ಗಪ್ಪ.
ಯಾಕತ್ತ ಕೇಳ, ಜಗತ್ತಿನೊಳಗ ಹೆಣ್ಣಿನ ಹಂತಕ್ ಅಂತ ಶಕ್ತಿ ಐತಿ. ಮುಂದಿನ ಸಂಧಿಗೆ ಹೆಂಗ ಅಪ್ಪಗಳು ಶ್ರೇಷ್ಠ ಆತಾರ, ಎಲ್ಲಿ ಆಕಾರ ಅನ್ನುವಂತ ಮಾತು ನಮ್ಮ ಬಸವಣ್ಣ ಹೇಳ್ತಾರ ಅನ್ನುವಂತ ಒಂದು ಭರವಸೆ ಇಟ್ಟುಕೊಂಡು ಇನ್ನು ಒಂದು ವಿಷಯ ಕೇಳ್ಯಾರ ನಮಗ.
ಹೌದು. ಏನು ಕೇಳಿರಿಪ್ಪ?
ನಮ್ಮ ಕಮಿಟಿ ಅಣ್ಣಗಳು ಎಲ್ಲಾರು ಕೂಡಿ ಒಂದು ಹಾಲ್ ಮತದೊಳಗ ಒಂದು ವಿಷಯ ಕೇಳ್ರಿ, ಜನರಲ್ದೊಳಗ ಒಂದು ವಿಷಯ ಕೇಳ್ರಿ, ಅವು ಬುಕ್ನೊಳಗೆ ಇರ್ಬೇಕು ಅಂತ ಮಾತುಗಳನ್ನ ಕೇಳ್ರಿ ಅನ್ನುವಂಗ ಮಾತು ಹೇಳದ ಕಾಲಕ್ಕ ಅದಕ್ಕ ನಮ್ಮ ಬಸವಣ್ಣ ಒಂದು ಮಾತು ಕೇಳ್ದ.
ಏನು ಕೇಳ್ರಿ?
ಯಾಕಂತ ಕೇಳಿದ್ರ ನಾವು ಬಸವಣ್ಣಾಗ ಶಬಾಷ್ ಹೇಳ್ಬೇಕು ಜಕ್ಕೋಣ್ಣ.
ಹೆಂಗ್ರಿಪ್ಪ?
ಯಾಕಂತ ಕೇಳ, ಅವನೇ ಮಾತಾಡ್ಬೇಕು, ಅವನೇ ಹಾಡ್ಬೇಕು, ಅವನೇ ಏನಪ್ಪಾ ಅಂತಾರ ಬುಕ್ಕನ್ನು ಕಿತ್ಬೇಕು. ಈಗ ಆ ಸ್ಟೇಜ್ ನಾವ್ ಹೋದ ನಾವ.
ಹೌದು.
ಈಗ ಹಿಂದಕ್ಕೊಬ್ಬ ಬ್ಯಾರೆದವ್ರ ಅವ್ರ ಮ್ಯಾದಾಗ ಒಬ್ಬ ಮಾಸ್ತರ್ಗಳು ಇರ್ತಾರ.
ಹೌದು.
ಆದ್ರೆ ಈಗಿಲ್ಲ.
ಇಲ್ಲ.
ಈಗ ತಾನೇ ಸ್ವತ್ತು ಓದ್ಬೇಕು, ತಾನೇ ಕಿತ್ತಬೇಕು, ತಾನೇ ಹಾಡ್ಬೇಕು, ತಾನೇ ಮಾತಾಡ್ಬೇಕಾದ್ರೆ ಇದು ಒಬ್ಬನಿಗೆ ವಾಜ್ ಹೋಗ್ತದ.
ಹೌದು, ಇದು ಹೆಮ್ಮೆ ವಿಷಯ.
ಯಾಕಂತ ಕೇಳ, ಸಾಲಿ ಕಲೀಲಾರ ಮನುಷ್ಯ ಆಟ ಮಾಡ್ತಾನಂದ್ರೆ ಇದು ಎಲ್ಲರಿಗೆ ಹೆಮ್ಮೆ ಪಡುವಂತ ಮಾತೈತಿ. ನಮ್ಮ ಬಸವಣ್ಣ ಏನ್ ಕೇಳಾರತ್ತ ಕೇಳ, ನನ್ನಪ್ಪ ನಾಡಗೌಡ ಅಮೋಘ ಸಿದ್ಧ, ಯೋಗಿ ಅಮೋಘ ಸಿದ್ಧ, ಋಷಿ ಅಮೋಘ ಸಿದ್ಧ, ಸಾಧು ಅಮೋಘ ಸಿದ್ಧ ಕೈಲಾಸದೊಳಗ ಅಮೋಘವಾದ ಭಕ್ತಿ ಮಾಡೋದಕ್ಕಾಗಿ ಭಕ್ತರ ಉದ್ಧಾರಕ್ಕಾಗಿ ಬಹುದಾಗ ಹೋಗ ಅಮೋಘ ಸಿದ್ಧ ಅಂದ ಕಾಲಕ್ಕ ನನ್ನಪ್ಪ ಹೇಗಿನದ ಮೋಕ್ಷದ ಹೋಮದ ಕಂಬಳಿ ನೇಮದ ಬೆತ್ತ ಪ್ರಸಾದ ಗಂಟ ಮಳಿ ಕೀಲ ಬೆಳೆ ಕೀಲ ಬಡವಗ ಭಾಗ್ಯ ಬಂಜಿಗೆ ತೊಟ್ಟಿಲ್ಲ.
ಹೌದಾ? ಹೌದು. ಹೌದು.
ಮುಂದೆ ನಂದಿನ ಮಾಡ್ಕೊಂಡು ಹಿಂದೆ ತಂದಿನ ಮಾಡ್ಕೊಂಡು ಬಯಲು ಭೂತಾಸಿದ್ದನ ಸಂಗಾಟ ಕರ್ಕೊಂಡು ಮರ್ತ ಕೇಳ್ಕೊಂಡ ಅಮೋಘಸಿದ್ಧ ಮುಂದೆ ಸಾಗಿ ಹೊಂಟಿದ್ದ, ಹಿಂದೆ ಗುರು ಹೊಂಟಿದ್ದ.
ಎಲ್ಲಿ ಬಂದ? ಹೌದು.
ಅವಾಗ ಗುರು ಬಂದಾನಿಲ್ಲ ಶಿವಪುರಟ್ಟಾಗ ಬಂದು ಹೊಳಿ ನೋಡಿದ ಕಾಲಕ್ಕ ಶಿವ ಮಾಯಾಗಿ ಬಿಟ್ಟ.
ಏನಾಯ್ತು?
ಧರಣಿ ಮ್ಯಾಗ ಹೆಸರೇನು ಬಿತ್ತು? ಮಾಯನಾದ ಮಕನಾಪುರ ಅನ್ನುವಂತ ನಾಮ ಬಿತ್ತು.
ಹೌದು.
ಮುಂದೆ ಮೂರೂರು ಮುಂಗಡಿ ಮುಮ್ಮೆಟ್ಟಿ ಗುಡ್ಡದಾಗ ಹೋಗಿ ಕಲ್ಲಗತ್ತಿಗೆಯನ್ನು ಮಾಡಿ ಮುಳ್ಳಿನ ಹಾಸಿಗೆಯನ್ನು ಹಾಕಿ ಹಗ್ಗ ಕೋಲುಗಳಲ್ಲಿ ಅಂತರ್ಲೆ ಕಂಬಳಿ ಡೇರೆ ಹೊಡೆದು ಮುಂದೆ ಬೇಡಿದವರಿಗೆ ಬೇಕಾದ ಕೊಟ್ಟ, ಬಡವಗ ಬಗ್ಗೆ ಕೊಟ್ಟ, ಬಂಜಿಗೆ ಮಕ್ಕಳ ಕೊಟ್ಟ, ಬರ್ತಾನಿದ್ದಾರೆ ಶಿರ್ತಾನ ಕೊಟ್ಟ.
ಹೌದು. ಹೌದು.
ನನ್ನಪ್ಪ ನಾಡಗೌಡ ಅಮೋಘಸಿದ್ಧ, ಮುತ್ಯ ಅಮೋಘಸಿದ್ಧ, ಸಾಧು ಅಮೋಘಸಿದ್ಧ,
ಋಷಿ ಅಮೋಘಸಿದ್ಧ.
ಅವ್ರು ಏನ್ ಕೇಳ್ಯಾರಂತ ಕೇಳಿದ್ರೆ ಜಕ್ಕೋಣ, ಅಮೋಘ ಸಿದ್ಧ ಮರ್ತಕ್ಕೆ ಬರುವಂತ ಟೈಮ್ದೊಳಗ ಒಂದು ಬಂಡಿಗಲ್ಲಿನ ಮೇಲೆ ಕಾಲಿಟ್ಟಾನ.
ಇಲ್ಲೇನು ಕೇಳ್ಯಾರಿ?
ಆ ಬಂಡಿಗಲ್ಲಿನ ಮೇಲೆ ಕಾಲಿಟ್ಟಕ್ರ ಬಂಡಿಗಲ್ಲು ಒಡೆದು ಒಬ್ಬ ಹೆಣ್ಣು ದೇವತೆ, ಹೆಣ್ಣು ಮಗಳೇನಪ್ಪಾ ಅಂತಂದ್ರೆ ಪ್ರಕಟ ಆಗ್ಯಾಳ, ಉದ್ಭವ ಆಗ್ಯಾಳ.
ಹೌದು.
ಆ ಉದ್ಭವ ಆಗಿರ್ತಕ್ಕಂತ ಹೆಣ್ಣು ಮಗಳು ಯಾರು, ಯಾವ ದೇವತೆ ಉದ್ಭವ ಆಗ್ಯಾಳ ಅನ್ನುವಂತ ಮಾತನ್ನ ಕೇಳ್ಯಾರ.
ಹೌದು.
ನೀವು ಕಮಿಟಿಯವ್ರು ಯಾರು ಬೊಕ್ಕ ಓದೋರ್ ಇದ್ರು ಓದ್ಬೋದು, ನಾವೇನ್ ತಂದಿದ್ದೇವಿ.
ಹೌದು.
ಯಾರು ಓದ್ತೀರೇನ್ರಿ?
ಬರ್ರಿ ಮ್ಯಾಗ. ನಾವೇ ಓದ್ ಹೇಳನ್ರಿ.
ಇದು ಯಾವ ಬುಕ್ ಅಂತ ಕೇಳಿ ಎರಡು ಬುಕ್ನಾಗ ಆಯ್ತದ್ರಿ. ಅದ ಮೊದಲು ಪ್ರಕಟ ಆದದು, ಇದು ಹಿಂದ್ಗಡೆ ಬುಕ್ ಪ್ರಿಂಟ್ ಆದದು.
ಹೌದು.
ಯಾವ್ದತ್ತ ಕೇಳಿ ಹಾಲು ಮತ್ತದ ಅಮೋಘಸಿದ್ಧನ ಅದ್ಭುತ ಪವಾಡಗಳು ಹಿಂದಿನ ಪ್ರಿಂಟ್ ಆದದು. ಇದು ಹೊಲಕುಂದದವ್ರು ಬರ್ದಿರ್ತಕ್ಕಂಥದ್ದು ಅಮೋಘ ಸಿದ್ದೇಶ್ವರ ಮಹಾತ್ಮೆ ನಾಟಕ ಇದು ಒಂದು.
ಈ ನಾಟಕ ಬುಕ್ಕಿನಂದ್ರೆ ಇವ ಪುಕ್ಕ ಏನಪ್ಪಾ ಅಂತಾರ, ಇದು ಹೊಳ್ಳಿ ಪ್ರಿಂಟ್ ಮಾಡ್ಯಾನ. ಅಲ್ಲಿ ಏನಾಗೈತೆ ಅಂತ ಕೇಳಿದ್ರ, ಅಮೋಘ ಸಿದ್ಧ ತನ್ನ ಪಾದಗಳನ್ನು ಬಂಡೆ ಕಲ್ಲಿನ ಸ್ಪರ್ಶ ಮಾಡಿದಾಗ ಕೂಡಲೇ ಆ ಬಂಡೆ ಕಲ್ಲಿನಿಂದ ಒಂದು ಸುಂದರ ಸ್ತ್ರೀಯು ಪ್ರಕಟವಾದಳು. ಅಮೋಘ ಸಿದ್ಧನ್ ನೋಡಿ ಅಪ್ಸರೆ ಧನ್ಯನಾದೇನು ಸ್ವಾಮಿ, ನೀನು ನಿಮ್ಮ ಚರಣ ಸ್ಪರ್ಶದಿಂದ ಧನ್ಯನಾದೇನು ಅಂತೇಳಿ ಆ ಹೆಣ್ಮಗಳು ಯಾರಂತ ಕೇಳಿ ಪ್ರಕಟ ಆದಾಕಿ ಅಪ್ಸರೆ ಅನ್ನುವಂತ ಹೆಣ್ಮಗಳು.
ಹೌದು.
ಆಕೆ ಕಲ್ಲಾಗಿ ಬೀಳ್ಬೇಕಾದ್ರೆ ಒಂದು ಕಾರಣ ಐತಿ ಜಕ್ಕೋಣ್ಣ.
ಏನದ್ರಿಪ್ಪ?
ಹಿಂದಕ್ಕೆ ಏನ್ ಮಾಡಿದ ಅಂತ ಕೇಳಿ, ಸುಕನ್ವ ಮುನಿಗಳಿಗೆ ವಿಷ ಹಾಕಿದಳಕಿ.
ಹೌದು.
ಅದಕ್ಕೆ ಕಲ್ಲಾಗಿ ಬಿದ್ದಿದ್ರು, ಬಂಡೆಗಲ್ಲಾಗಿ ಬಿದ್ದಳು. ಮುಂದೆ ಅಮೋಘ ಏನಪ್ಪಾ ಅಂತಂದ್ರ ಪಾದ ಸ್ಪರ್ಶ ಮಾಡ್ದಕ್ರ ಆ ಬಂಡೆಗಲ್ಲು ಒಡೆದೇನಪ್ಪಾ ಅಂತಂದ್ರ ಅಪ್ಸರ ಎನ್ನುವಂತ ಹೆಣ್ಣು ಮಗಳು ಏನಪ್ಪಾ ಅಂತಂದ್ರ ಪ್ರಕಟ ಆಗ್ಯಾಳ ಅನ್ನುವಂತ ಮಾತ ನೀವು ಕೇಳಿರ್ತಕ್ಕಂಥದ್ದು. ಅಮೋಘ ಸಿದ್ದೇಶ್ವರ ಅದ್ಭುತ ಪವಾಡಗಳು ಮತ್ತು ಅಮೋಘ ಸಿದ್ದೇಶ್ವರ ನಾಟಕ ಎರಡು ಬುಕ್ನೊಳಗೆ ಇದು ಐತೈತಿ.
ಹೌದು.
ಇದು ಕರೆಕ್ಟ್ ಅಂದ್ರ ಹಂಗನ್ರಿ, ಯಾಕ್ರಿ
ಇಲ್ಲಂದ್ರ ಹೌದು.
ಇಲ್ಲಿ ಯಾರು ಓದೋರು ಇದ್ರು ನೀವು ಓದ್ಬೋದು.
ಇನ್ನ
ಇನ್ನು ಜನರಲ್ ಒಂದ್ ಮಾತು ಕೇಳ್ಯಾರ ಜಕ್ಕು ಅಣ್ಣ ಅವ್ರು.
ಏನು ಕೇಳ್ಯಾರಿಪ್ಪ?
ಏನ್ ಕೇಳ್ಯಾರ ಅಂತ ಕೇಳಿದ್ರ, ಈ ಸತ ಯಾವುದೇ ಮದುವೆ ಆಗ್ಲಿ, ಮದುವೆ ಮಾಡ್ಲಕತ್ರಪ್ಪ ಅಂದ್ರ ಮೊದಲ ಒಳಕಲ ಪೂಜೆ ಅಂತೇಳಿ ಮಾಡ್ತಾರ.
ಹೌದು. ಹಾ, ಒಳಕಲ್ ಪೂಜೆ ಬೀಸುಕಲ್ ಪೂಜೆ ಮಾಡ್ತಾರ.
ಒಳಕಲ ಪೂಜೆ ಬಿಸುಕಲ್ ಪೂಜೆ ಏನ್ ಮಾಡ್ತಾರ ನೋಡು.
ಹೌದು.
ಈ ಒಳಕಲ ಪೂಜೆ ಮೊಟ್ಟ ಮೊದಲಿಗೆ ಎಲ್ಲಿದಿಂದ ಹುಡ್ತು, ಯಾರಿಂದ ಹುಡ್ತು ಅನ್ನುವಂತ ಮಾತು ಕೇಳ್ಯಾರ.
ಹೌದು.
ಇದು ಮಾತ್ರ ನಮಗೆ ಸಿಕ್ಕಿಲ್ಲ, ಇದು ಸುಳ್ಳು ಹೇಳೋದು ಬೇಡ, ಕೆಸರ ಕಲ್ಲಿಟ್ಟು ದಾಟೋದು ಬೇಡ.
ಹೌದು.
ಯಾಕಂತ ಕೇಳಿದ್ರ ಸಿಕ್ಕುದು ಸಿಕ್ಕದ ತಿಳಿದು, ಸಿಕ್ಕಿಲ್ಲ ಅಂದ್ರೆ ಸಿಕ್ಕದ ಸಿಕ್ಕಿಲ್ಲ ತಿಳಿದು. ಯಾಕ್ರಿ ಮತ್ತೆ ಇದಕ್ಕೆ ಮುಂದೆ ಒಯ್ಯೋದು ಬೇಡ.
ಹೌದು. ಹಾ,
ಇನ್ನು ನಾವೊಂದ್ ಅವ್ರಿಗೆ ಕೇಳೋಣ ಹಾಲು ಮತದೊಳಗ
ಏನಿಲ್ಲ.
ಏನ್ ಕೇಳತ್ತ ಕೇಳಿದ್ರೆ ಜಕ್ಕೋಣ,
ಏನ್ರಿಪ್ಪ?
ನನ್ನಪ್ಪ ಬೀರಿ ದೇವ್ರ.
ಹೌದು.
ಅವ ಎಂತ ದೇವ್ರ?
ಎಂತಾದವ್ರಿಪ್ಪ?
ಉರಿಮಾರಿ ದೇವ್ರ, ಉಗ್ರ ರೂಪ ದೇವ್ರ,
ಹರಿವ ಹಾವಿನ ಗಂಡ, ಉರಿಯ ಕಿಚ್ಚಿನ ಗಂಡ.
ನನ್ನಪ್ಪ ಬೀರಿ ದೇವ್ರ ಮ್ಯಾಲ ಯಾರು ಭಕ್ತಿ ಇಟ್ಟು ದುಡ್ಕೋತಾರ ಅವ ಭಾಗ್ಯಕ್ಕೆ ಎಂದೂ ಕಮ್ಮು ಮಾಡಿಲ್ಲ.
ಹೌದು.
ಹಂಗ ಬೀರಪ್ಪ ಒಬ್ಬ ದುಡ್ಕೊಂಡು ಬೀರುವನ, ದುಡ್ಕೊಂಡು ಕಲಕ ಅವನಿಗೆ ಕಷ್ಟ ಕಲಕ.
ಹಾ, ಏ ಅಪ್ಪಿ, ನೀವು ದಂಗಾಲ ಮಾಡಿದ್ರೆ ಲಕ್ಷ ನಿಮ್ ಕಡೆ ಹೋತು. ಹ್ಯಾಂಗ ಹೋತಮ್ಮ? ಚಾ ಕುಡ್ರಿಪ್ಪಿ. ಇಲ್ಲ, ಹಂಗೆ ಅದಕ್ಕೆ ನಮ್ಮ
ಒಂದ್ ಮಾತು ಏನ್ ಕೇಳದತ್ತ ಕೇಳಿದ್ರೆ ಬೀರುವಣ್ಣ,
ಏನು ಕೇಳಿದ್ರಿ ಜಕ್ಕೋಣ?
ಆ ಬೀರದೇವ್ರಿಗೆ
ಹಾ,
ಈ ಸತ್ ಎಲ್ಲಾರ ಭಕ್ತರ ಮನೆಗೆ ಹೊಂಟಪ್ಪ ಅಂತಂದ್ರ ಹಗಲ್ ಡ್ಯೂಟಿಗೆ ಹಚ್ತಾರ ನೋಡ್ರಿಬೇಕಲ್ ನೀವು.
ಏ ಹಸ್ತಾರ, ಹಗಲ ಡ್ಯೂಟಿ ಹಸ್ತಾರ.
ಬೀರಪ್ಪಗ ಹಗಲಿ ಡ್ಯೂಟಿಗೆ ಹಚ್ತಾರ ನೋಡು.
ಹಾ,
ಮೊಟ್ಟ ಮೊದಲಿಗೆ ಹಗಲಿ ಡ್ಯೂಟಿಗೆ ಬೀರ್ ದೇವ್ರಿಗೆ ಮಾಡಿ ಕೊಟ್ಟವ್ರು ಯಾರು?
ಹಾ,
ಎದರ ಸಲಂದ ಮಾಡಿ ಕೊಟ್ರ ಬೀರಪ್ಪಗ?
ಎಲ್ಲಿ ಹಿಂದ ಡ್ಯೂಟಿಗೆ ಬತ್ತು ಹಗಲಿದು?
ಬರೇ ಡ್ಯೂಟಿಗೆ ಅಲ್ಲ ಮಗನ.
ಎಲ್ಲು ಅಂದ್ರಿ ನೀವು ಹಗಲು ಅಂದ್ರಿ, ನಾ ಎಲ್ಲಿದಿಂದ ಬತ್ತತ್ ನಾ ಅಂದಿನು.
ಆ ಬೀರಪ್ಪಗ ಹಗಲು ಡ್ಯೂಟಿಗೆ ಯಾರು ಮಾಡಿಕೊಟ್ರು, ಎಲ್ಲಿದಿಂದ ಬತ್ತ ಅನ್ನುವಂತ ಮಾತ ನಮ್ಮ ಸರಜೋಡಿ ಕಲಾವಂತರ ನಮ್ಮ ಬಸವಣ್ಣ ಹೇಳ್ತಾನ ಅನ್ನುವಂತ ಒಂದು ಭರವಸೆ ಇಟ್ಕೊಂಡು ಇನ್ನೊಂದು ಜನರಲ್ ಒಂದು ಕೇಳೋಣ, ಒಂದೇ ಸಾಕ್ರಿ.
ಏ ಕೇಳ್ರಲ್ರಿ, ಕಲ್ಲಕ್ಕಿ ಕಲ್ಲ.
ಯಾಕ ಒಬ್ಬನೇ ಆತನ, ಒಬ್ಬನೇ ಹುಡುಕಾಡ್ಬೇಕು, ಒಬ್ಬನೇ ಆತನ, ಒಂದೇ ಇರ್ಲಿ ಸಾಕು ಹೇಳ್ತಾರ.
ಇನ್ನೊಂದು ಕೇಳ್ರಿ.
ಇನ್ನೊಂದು ಕೇಳೋಣ್ರಿ.
ಸಾಣದ್ ಕೇಳ್ರಿ.
ಆ ಸಾರದ ಏನ್ ಕೇಳೋದಂತ ಕೇಳಿದ್ರ, ನಮ್ಮ ಭಾರತ ದೇಶದಾಗ ಜಕ್ವಾಣಿ ಸತ್ಯ ನೋಡ್ಲಿಕ್ ಹೋದ್ರೆ ಸಿದ್ಧಾಂತ ಮಾತ.
ಏನ್ರಿಪ್ಪ?
ಈ ಸತ್ಯ ನಮ್ಮ ಭಾರತ ದೇಶದೊಳಗ ಒಂದ ಊರಿಗೆ ಸ್ಮಶಾನ ನಗರ ಅಂತ ಕರೀತಾರ.
ಸ್ಮಶಾನ ನಗರ.
ಏನಂತ ಕರೀತಾರ?
ಸ್ಮಶಾನ ನಗರ.
ಅದಕ್ಕ ಸ್ಮಶಾನ ಅಂತ ಕರೀತಾರ. ಅದು ಯಾವ ಊರಿಗೆ ಕರೀತಾರ ಸ್ಮಶಾನ ಅಂತ? ಎದರ ಕಾಲಾಗ ಸ್ಮಶಾನ ಅಂತ ಕರೆದ್ರ ಅದಕ್ಕ? ಸ್ಮಶಾನ ಅಂದ್ರೆ ಗೊತ್ತೈತಿ ನಿಮಗ?
ಗೊತ್ತದ ನಿನಗೆ?
ಸುಡಗಾಡ.
ಹಾ, ಊರ್ ಹೊರಗಿರ್ತದಲ್ರಿ.
ಸ್ಮಶಾನ ಅಂತ ಕರೆದಾರ. ಎದರ ಸಲುವಾಗಿ ಆ ಸ್ಮಶಾನ ಅಂತ ಕರೆದ್ರ, ಆ ಊರಿಗೆ, ಆ ಯಾವ ಊರಿಗೆ ಸ್ಮಶಾನ ಅಂತ ಕರೆದ್ರ ಅನ್ನುವಂತ ಮಾತ. ಆ ನಮ್ಮ ಬಸವಣ್ಣ, ಇದು ಜನರಲ್ ಎಲ್ಲಾರಿಗೆ, ಇದು ಪೇಪರ್ದಾಗೂ ಬಂದೈತಿ, ಎಲ್ಲಾ ಟಿವಿ ನೈನ್ದಾಗೂ ಬಂದೈತಿ, ಎಲ್ಲಾ ಕಡೆನೂ ಬಂದೈತಿ ಇದು. ಇದು ಬರೇ ಬುಕ್ನಾಗ ಅಟ್ಟೆ ಅಲ್ಲಿ, ಇದು ಎಲ್ಲಾ ಕಡೆನೂ ಬಂದೈತಿ. ಕರಿಬೇಕಾದ್ರ ಒಂದು ಕಾರಣದಿಂದ ಕರ್ದಾರ, ಮತ್ತೆ ಯಾವ ಊರಿಗೆ ಸ್ಮಶಾನ ಅಂತ ಕರ್ದಾರ, ಎದರ ಸಲುವಾಗಿ ಕರ್ದಾರ ಅನ್ನುವಂತ ಮಾತು ಹೇಳ್ತಾರ ಅನ್ನುವಂತ ಒಂದು ಭರವಸೆ ಇಟ್ಟುಕೊಂಡು ಇನ್ನು ಬಹಳ ಮಾತಾಡ್ಲಾರ್ದೆ ಒಂದು ನಾಲ್ಕೇ ನಾಲ್ಕು ನುಡಿ ಸತ್ಯ ಸುಂದರವಾದ ಚಾಲ ಹಾಡಿ ನಮ್ಮ ಸರಜೋಡಿ ಕಲಾವಂತರಿಗೆ ಪಾಳೆ ಕೊಟ್ಟು ಬಿಡೋಣಂತ.
ಹೌದು. ಇನ್ನ